ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೆ ನಮಃ. ಶ್ರೀ ಲಲಿತಾ ಸಹಸ್ರನಾಮದ ಭಾಷ್ಯದಿಂದ ಇವತ್ತು ಬ್ರಾಹ್ಮಣ್ಯೇ ನಮಃ ಬಗ್ಗೆ ಓದ್ತೀನಿ. ಬ್ರಹ್ಮಣ ಆತ್ಮಾನಾಂ ಇತರಾಂಶ್ಚನಯತೀತಿ ಬ್ರಾಹ್ಮಣ ಎಂಬ ಅರ್ಥದಂತೆ ಉಪಾಸಕನನ್ನು ಆ ಪರಬ್ರಹ್ಮದೊಡನೆ ಸೇರಿಸುವುದು ಬ್ರಾಹ್ಮಣವೆನಿಸುವುದು. ಅಂದರೆ ಜ್ಞಾನ ವಿದ್ಯಾಸ್ವರೂಪಿಣಿಯೂ ಅಲ್ಲದೆ ಬ್ರಹ್ಮವೇದ ತದರ್ಥಂ ಯಜ್ಞಾದೌಪಯೋಗಿಕಂ ನಯತೀತಿ ಬ್ರಾಹ್ಮಣ ಎಂಬ ಅರ್ಥದಂತೆ ವೇದ ಮಂತ್ರವನ್ನು ಯಜ್ಞವೇ ಮುಂತಾದ ಕರ್ಮಕ್ಕೆ ಅನುಕೂಲವಾಗುವಂತೆ ಬೋಧಿಸುವುದು ಬ್ರಾಹ್ಮಣವೆನಿಸುವುದು. ಅಂದರೆ ಕರ್ಮಕಾಂಡದ ವಿದ್ಯಾಸ್ವರೂಪಿಣಿಯು ಮೇಲೆ ತಿಳಿಸಿರುವ ಜ್ಞಾನ ಮತ್ತು ಕರ್ಮಕಾಂಡಗಳಿಗೆ ಅನುಸಾರವಾಗಿರುವ ಬ್ರಾಹ್ಮಣರ ಸ್ವರೂಪಿಣಿಯೂ ಆಗಿರುವವಳು. ಮುಂದಿನೆಯದ್ದು ಬ್ರಾಹ್ಮ್ಯೈ ನಮಃ. ಪರಬ್ರಹ್ಮ ಶಕ್ತಿಯಾದ ಶ್ರೀ ಸರಸ್ವತೀ ದೇವಿಗೆ ಬ್ರಾಹ್ಮಿ ಎಂದು ಹೆಸರು. ಸಪ್ತಮಾತೃಕೆಯರಲ್ಲೂ ಪ್ರಧಾನ ದೇವತೆಯು. ಮುಂದಿನೆಯದ್ದು ಬ್ರಹ್ಮಾನಂದಾಯೇ ನಮಃ. ಇದಕ್ಕಿಂತಲೂ ಹೆಚ್ಚಿನ ಆನಂದವೆಂಬುದು ಮತ್ತೊಂದಿಲ್ಲವಾದುದರಿಂದ ಶ್ರೀದೇವಿಯೇ ಬ್ರಹ್ಮಾನಂದ ಸ್ವರೂಪಿಣಿಯು. ಗಡಿಗೆಯೊಳಗಿರುವ ನೀರಿನ ಸ್ವರೂಪವೇ ಬ್ರಹ್ಮಾನಂದ. ಗಡಿಗೆಯ ಹೊರಪ್ರಕಾರದಲ್ಲಿ ಇರುವ ಶೈತವ್ಯ ಅಸ್ಮದಾದಿಗಳಿಗೆ ಸಂತೋಷವುಂಟಾಗುವ ಕಾಲದಲ್ಲಿ ಆಗುವ ವಿಷಯಾನಂದ. ನಮಗೆ ಬ್ರಹ್ಮ ಸಾಕ್ಷಾತ್ಕಾರವಾದಾಗ ಗಡಿಗೆಯೊಳಗಿನ ನೀರಿನ ಸ್ವರೂಪವಾದ ಬ್ರಹ್ಮಾನಂದವೂ ಲಭಿಸುವುದು. ಶ್ರೀಮಾತ್ರೇ ನಮಃ.